ಏನು ಇವತ್ತು ನಾವು ಹೊರಟ ನಂಬ್ಕೊಂಡಿದ್ದೀವಿ ಅಂದರೆ ಬಡ್ಡಿ ಕೊಡಗಿನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಡೀತಾ ಇರತಕ್ಕಂಥ ಅವ್ಯವಹಾರಗಳ ವಿರುದ್ಧ ಆಮೇಲೆ ಸಾರ್ವಜನಿಕವಾಗಿ ಗ್ರಾಮಗಳ ಅಭಿವೃದ್ಧಿ ಆಗಬೇಕಾದ್ರೆ ಯಾವ ರೀತಿ ಅಭಿವೃದ್ಧಿ ಹೊಂದಬೇಕು ಆ ಅಭಿವೃದ್ಧಿಗೋಸ್ಕರ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ತೊಂಬತ್ತ್ ಐ ಎ ಎಸ್ ಅಧಿಕಾರಿಗಳು ನಜೀರ್ ಸಾಹಬ್ ಸಾಹೇಬರು ಬಹಳ ಕಷ್ಟಪಟ್ಟು ಪಂಚಾಯತ್ ರಾಜು ಇಲಾಖೆನ ಭಾಳ ಕಷ್ಟಪಟ್ಟು ಅಧ್ಯಯನ ಮಾಡಿ ಅಭಿವೃದ್ಧಿಗಾಗಿ ಮಾಡದಂಥ ಒಂದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಆ ಇಲಾಖೆ ಬಹಳ ಅಭಿವೃದ್ಧಿಗೆ ಅವಶ್ಯಕತೆ ಅವಶ್ಯಕತೆಗಿರೋಂಥ ಇಲಾಖೆ ಆ ಇಲಾಖೆಯಲ್ಲಿ ಸುಮಾರು ಸರ್ಕಾರದಿಂದ ಎಷ್ಟು ಅನುದಾನ ಬಂದರೂ ಸಹ ಅನುದಾನನ ಕಾಮಗಾರಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಬಳಕೆ ಮಾಡೋದಕ್ಕೋಸ್ಕರ ಅಭಿವೃದ್ಧಿ ಮಾಡಿ ಅಂತ ಹೇಳಿದ್ರೆ ಅಲ್ಲಿ ಗೆದ್ದು ಬಂದಂಥ ಈ ಭ್ರಷ್ಟ ಅಧಿಕಾರಿಗಳು ಆಮೇಲೆ ಕೆಲವು ಭ್ರಷ್ಟ ಸದಸ್ಯರುಗಳು ಆಮೇಲೆ ಕೆಲವು ಟೈಮ್ಗಳಲ್ಲಿ ಪ್ರಜಾಪ್ರಭುತ್ವ ಇಲ್ಲದೆ ಅಧಿಕಾರಿಗಳು ಆಡಳಿತ ಮಾಡ್ತಾರೆ ಇವರು ಏನು ಮಾಡ್ತಾರೆ ಅಂದರೆ ಅಭಿವೃದ್ಧಿ ಕಡೆ ಗಮನ ಹರಿಸಲ್ಲ ಒಂದು ಈ ವರ್ಷ ಎರಡು ಸಾವಿರದಲ್ಲೇ ಉದಾಹರಣೆಗೆ ಒಂದು ಎರಡು ಸಾವಿರದ ಇಪ್ಪತ್ತರಲ್ಲಿ ಆಗಿದ್ದರೆ ಅದೇ ಕಾಮಗಾರಿನ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡುಗೆ ಹಾಕ್ತಾರೆ ಇಪ್ಪತ್ತೆರಡು ಇಪ್ಪತ್ತ್ಮೂರು ಹಾಕ್ತಾರೆ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಸೇರಿಸ್ಬಿಡ್ತಾರೆ ಆ ಕಾಮಿಗಳಲ್ಲಿ ಹೊಡಿತಾರೆ ಅಂದರೆ ಲೂಟಿಗಳು ಹಂಗೆ ಹೊಡೆಯಲ್ಲ ಉದಾಹರಣೆಗೆ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಿಂದ ಭಾಳ ಅಭಿವೃದ್ಧಿ ಹೊಂದಂಥ ನಮ್ಮ ಒಂದು ಬಂಡ್ಕೊಳ್ಳಿ ಗ್ರಾಮ ಪಂಚಾಯಿತಿ ತೆರಿಗೆ ವಸೂಲಿ ಅಂದರೆ ಸುಮಾರು ಅಂದರೆ ಒಂದು ಇಪ್ಪತ್ತರಿಂದ ಐವತ್ತು ಕೋಟಿ ದುಡ್ಡು ಬರ್ತದೆ ಒಂದು ವರ್ಷಕ್ಕೆ ಅಂಥವ್ ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತ್ನಾಲ್ಕು ಅಂದರೆ ಸುಮಾರು ಒಂದು ಇನ್ನೂರು ಕೋಟಿ ದುಡ್ಡು ಇನ್ನೂರು ಕೋಟಿ ದುಡ್ಡನ್ನ ಇವರು ಅಭಿವೃದ್ಧಿಗೆ ಬಳಸ್ಕೊಂಡಿದ್ದು ಈ ಅಷ್ಟು ಡೆವಲಪ್ಮೆಂಟ್ ಮಾಡಬೇಕಾಗಿತ್ತು ಅಭಿವೃದ್ಧಿಗಳನ್ನ ಸುಮಾರು ಬಂಡವಾಳ ಗ್ರಾಮ ಪಂಚಾಯತ್ ಒಂದು ಹನ್ನೆರಡರಿಂದ ಹದಿಮೂರು ಹಳ್ಳಿ ಬರ್ತದೆ ಹಳ್ಳಿಗೆ ಒಂದೊಂದು ಐದೈದು ಕೋಟಿ ಹತ್ತು ಹತ್ತು ಕೋಟಿ ಅಂದರೆ ಎಷ್ಟೋ ದುಡ್ಡು ಮಾಡ್ಬೋದಾಗಿತ್ತು ಅಭಿವೃದ್ಧಿ ಮಾಡ್ಬೋದಾಗಿ ಏನು ಬೇಕು ಮಾಡಿ ಇವರು ಅದು ಮಾಡ್ತಾ ಇಲ್ಲ ಫುಲ್ಲು ಲುಟಿ ಹೊಡಿತಾವ್ರೆ ಅಧ್ಯಕ್ಷರು ಹಂಚ್ಕೊಳ್ಳೋದು ಇವತ್ತು ಈ ಅಧ್ಯಕ್ಷರು ಈ ವರ್ಷ ಬಂದವರು ಅಂದರೆ ಅದು ಯಾವುದೋ ಒಂದು ಆಡಳಿತ ನಡೆಸ್ಬೇಕು ಅದು ಒಂದು ಪಾರ್ಟಿ ಇರ್ತದೆ ಆ ಕಾಂಗ್ರೆಸ್ ಇರ್ಬೋದು ಜೆ ಡಿ ಎಸ್ ಇರ್ಬೋದು ಬಿ ಜೆ ಪಿ ಇರ್ಬೋದು ಯಾರೇ ಆಗಿರಲಿ ಆ ಅಧ್ಯಕ್ಷರು ಒಂದು ಕಮಿಟಿ ಅಂತ ಮಾಡ್ಕೊಂಡು ಒಬ್ಬರು ಅಧ್ಯಕ್ಷರು ನೇಮಕ ಮಾಡ್ತಾರೆ ಇವರೆಲ್ಲ ಒಂದು ಒಗ್ಗಟ್ಟಾಗಿ ದುಡ್ಡು ಹೊಡೆಯದೇ ಕೆಲಸಗಳು ಇವ್ರಿಗೆ ನಾನು ಭಾರತೀಯ ಜನತಾ ಪಾರ್ಟಿನೇ ನಾನು ಭಾರತೀಯ ಜನತಾ ಪಾರ್ಟಿ ಇವಾಗ ಇರೋದು ಅಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರೇ ಆದರೂ ಸಹ ನಾನು ಅವ್ರದ್ದು ಯಾಕೆ ಹೋರಾಟ ಮಾಡ್ತೀನಂದರೆ ಪಾರ್ಟಿ ಹೆಸರು ಹೇಳ್ಕೊಂಡು ನೀವು ಅಭಿವೃದ್ಧಿ ಮಾಡಿದಿರ ನೀವು ಲೂಟಿ ಮಾಡೋಕೆ ನಿಮ್ಮನ್ನು ಪಾರ್ಟಿ ನೇಮಕ ಮಾಡೋಲ್ಲ ಬಿಟ್ಟರೋದ್ರಲ್ಲಿ ಯಾಕೆ ನೀವು ಈ ಥರ ಈ ಹಲವರ್ಕರ ಕೆಲಸಗಳು ಮಾಡಿ ನೀವು ಇದು ಮಾಡ್ತೀರಾ ನೀವು ಅದಕ್ಕೆ ನಾನು ನೀವು ಪಾರ್ಟಿ ನಿಮ್ಮನ್ನು ಭಾರತೀಯ ಜನತಾ ಪಾರ್ಟಿಯಲ್ಲಿ ಗೆಲ್ಸ್ಬಿಟ್ಟರೆ ನಿಮ್ಮನ್ನಲ್ಲಿ ಅಧ್ಯಕ್ಷರು ಮಾಡಿ ಮಾಡಿರೋದು ನೀವು ಹ್ಞೂ ಒಂದು ಇವತ್ತು ನಾವು ಭಾರತೀಯ ಜನತಾ ಪಾರ್ಟಿ ಒಂದು ಬೆಂಗಳೂರು ಜಿಲ್ಲಾ ಅಧ್ಯಯ ಒಬ್ಬ ಪ್ರಧಾನ ಕಾರ್ಯದರ್ಶಿಯಾದ್ರೂ ನಮ್ಮ ಮನೆಗೆ ನೀರು ಬಿಡೋದು ನೀರನ್ನೇ ಕಟ್ ಮಾಡೋಕವ್ರು ಅಂದರೆ ಪೀಡಿವಾಗಿ ನಿಮ್ಗೆ ಎಷ್ಟಿರ್ಬೇಕು ದುರಾಂಕಾರ ನಿಮಗೆ ನಿಮ್ಮ ಅಪ್ಪನ ಮನೆಯಿಂದ ಅದನ್ನ ಬಿಡ್ತಾ ಇದೆಯಾ ನೀನು ನೀರಿನಲ್ಲಿ ಯಾರ್ದು ನಾನೊಬ್ಬ ಅಟ್ರಾಸಿಟಿ ಕಮಿಟಿ ಮೆಂಬರ್ ಇದ್ದೀನಿ ನಮ್ಮ ಮನೆಯಲ್ಲೇ ನೀರನ್ನ ಬಿಡೋದನ್ನ ಕಟ್ ಮಾಡಿದೀಯ ಅಂದರೆ ನಾನು ಯಾಕಂದ್ರೆ ಅಲ್ಲಿ ಪ್ರಶ್ನೆ ಮಾಡ್ತೀನಿ ಅಂತೇಳಿ ನನಗೆ ನಿರ್ದೇಶನ ಮಾಡೋದು ನಾವು ಆಮೇಲೆ ಆ ಭಾಗದಲ್ಲಿ ಇರ್ತಕ್ಕಂಥ ಎಮ್ ಎಲ್ ಆರು ಗಮನಕ್ಕೂ ತರಲ್ಲ ಅವರು ಎಮ್ ಎಲ್ ಎ ಮಿನಿಸ್ಟ್ರು ಅವ್ರ ಗಮನಕ್ಕೂ ಏನು ಮಾ ವಿಚಾರನ ತಿಳಿಸಲ್ಲ ಆಮೇಲೆ ಪ್ರಿಯಾಂಕಾ ಖರ್ಗೆ ಅವರು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಾಗಿದ್ದಾರೆ ಅವ್ರ ಗಮನಗೂ ಏನು ತರೋಲ್ಲ ಇವ್ರ ಇವರು ಇದು ಮಾಡ್ತಾರೆ ಮೊನ್ನೆ ಇಪ್ಪತ್ತೆಂಟನೇ ತಾರೀಕು ಒಂದು ಗ್ರಾಮಸಭೆ ಅಂತ ಮಾಡೋರೆ ಹದಿನೆಂಟನೇ ತಾರೀಕು ಆ ಹದಿನೆಂಟನೇ ತಾರೀಕು ಮಾಡೋಂಥ ಗ್ರಾಮ ಸಭೆಗೆ ನೋಡಿ ಈ ಥರ ಮಾಡ್ತಾರೆ ಇದು ತಪ್ಪು ಈ ಥರ ಅವರು ಇದು ಕಾಮಗಾರಿಗಳು ನಾವು ಮಾಡಿದ್ದೆ ಬೇಕಾಬಿಟ್ಟು ಮಾಡಿರೋದನ್ನೆಲ್ಲ ಹಾಕ್ಕೊಂಡು ಲೂಟಿ ಮಾಡ್ತಾರಲ್ಲ ಈ ಥರ ದುಡ್ಡುಗಳೆಲ್ಲ ಇದು ಮಾಡ್ಕೊಂಡು ಸುನ್ಸೂನಲ್ಲಿ ಲೂಟಿ ಮಾಡ್ತಾರೆ ಇದೇ ಒಂದು ವಿಚಾರದಲ್ಲಿ ಇವರು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಹಾಕೋರೆ ಇದರಲ್ಲೆಲ್ಲ ಪ್ರತಿಯೊಂದಕ್ಕೂ ಸಹಿ ಇದೆ ನೋಡಿರಿ ಅವರೇ ಸಹಿಗಳಾಕೋರೆ ಇದು ಒರ್ಜಿನಲ್ಲು ಇಪ್ಪತ್ತೆರಡು ಇಪ್ಪತ್ತ್ಮೂರರ ಇದು ಒರ್ಜಿನಲ್ಸು ಅವ್ರು ಮೊನ್ನೆ ಮಾಡೋರಲ್ಲ ಹದಿನೆಂಟನೇ ತಾರೀಕು ಹದಿನೆಂಟನೇ ಮಾಡಿದ್ರೆ ಒಂದು ಸಹಿಗಳಿಲ್ಲ ಸಹಿಗಳೇ ಇಲ್ಲ ನೋಡಿರಿ ನೀವೇ ನೋಡಿರಿ ಒಂದು ಸಹಿ ಏನು ಹಾಕೋರು ಇದೆಲ್ಲ ಮಾಡೋದು ಕಳಪೆ ಕಾಮಗಾರಿಗಳಲ್ಲ ಆಮೇಲೆ ಹೊಸ ಕಾಮಗಾರಿಗಳೇನು ಮಾಡಬೇಕಾದ್ರೆ ಪಬ್ಲಿಕ್ಕಲ್ಲಿ ಓದಬೇಕು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಏನು ಹಾಕೋರು ಎಲ್ಲ ಪ್ರಿಂಟಿಂಗ್ ಮಾಡಿಂತ ಕೆಲಸ ಹೊಸ ಕೆಲಸ ಮಾಡ್ತೀನಿ ಅಂತ ಓದ್ತಾರೆ ಈ ಮೊನ್ನೆ ಏನು ಮಾಡೋರು ಏನು ಓದಲೇ ಇಲ್ಲ ಆ ಬೇಕಾಬಿಟ್ಟು ಚೀಟಲಲ್ಲಿ ಬರ್ಕಂಬಂದು ಹೇಳ್ತವ್ರೆ ಏನೋ ನೋಡಿ ನಾವು ಮಾಡ್ತಾ ಇದ್ದೀವಿ ಹೊಸ ಕೆಲಸಗಳು ಅಂತೇಳಿ ಭಾಳ ಕಳಪೆ ಗ್ರಾಮಸಭೆ ಹದಿನೆಂಟನೇ ತಾರೀಕು ನಡೆದಿದ್ದು ಆ ಒಂದು ಗ್ರಾಮ ಸಭೆಗೆ ನಾವೆಲ್ಲ ಧಿಕ್ಕರಿಸ್ತೀವಿ ಈ ಒಂದು ಗ್ರಾಮ ಪಂಚಾಯತ್ ರಾಜ್ ಮತ್ತು ಗ್ರಾಮೀಣಾಭಿವೃದ್ಧಿ ಸಚಿವರಾದಂಥ ಪ್ರಿಯಾಂಕ ಖಾರ್ಗೆ ಅವರ ಅಧ್ಯಕ್ಷತೆಯಲ್ಲಿ ಮತ್ತೊಮ್ಮೆ ಗ್ರಾಮಸಭೆ ಬಣ್ಕೋಡುಗೆ ಆಗಬೇಕು ನಂದು ಮೊದಲನೇ ಆದ್ಯತೆ ಆಮೇಲೆ ನಂತರ ಆ ಕ್ಷೇತ್ರದ ಶಾಸಕರಾದಂಥ ಕೃಷ್ಣ ಬೈರೇಗೌಡರು ಏನು ಗೆದ್ದು ಈಗ ಸಚಿವರಾಗಿದ್ದಾರೋ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ಆಗಬೇಕು ಯಾಕಂದರೆ ಕ್ಷೇತ್ರದ ಎಮ್ ಎಲ್ ಎ ಅವರು ಅವ್ರ ಸಮ್ಮುಖದಲ್ಲೇ ಆಗಬೇಕು ಆಮೇಲೆ ಅಲ್ಲಿ ಒಳಪಟ್ಟಂತೆ ನಮ್ಮ ಕೇಂದ್ರ ಸಚಿವರಾದಂಥ ಶೋಭಾ ಕರಂದ್ ಆ ಗ್ರಾಮದ ಎಂ ಪಿ ಸದಸ್ಯರು ಅವರ ಸಮ್ಮುಖದಲ್ಲಿ ಈ ಕಾಮಗಾರಿಗಳ ವಿಚಾರದಲ್ಲಿ ಪರಿಶೀಲನೆಯಾಗಿ ಹೊಸದೊಂದು ಗ್ರಾಮ ಸಭೆಯಲ್ಲಿ ಆಗಬೇಕು ಆ ಗ್ರಾಮ ಸಭೆ ಆಗೋವರೆಗೂ ಒಂದು ಸಿಂಗಲ್ ನಾಯಾ ಪೈಸನ ಗ್ರಾಮ ಪಂಚಾಯತಿಯಿಂದ ವೇಸ್ಟ್ ಮಾಡಬಾರ್ದು ಅದು ಹಂಗೆ ಇರಬೇಕು ಅಧ್ಯಕ್ಷರು ಮತ್ತು ಸಚಿವರು ಗಮನಕ್ಕೆ ತಂದು ನಿಮ್ಮ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲೇ ಮಾಡಿ ನಾವು ಬೇಡ ಅನ್ನೋಲ್ಲ ಜನರಿಗೆ ಗೊತ್ತಾಗಬೇಕು ನೀವು ಮಾಡಿ ಒಳ್ಳೆಯ ಕೆಲಸ ಮಾಡಿದ್ರೆ ಕೆಟ್ಟ ಕೆಲಸ ಮಾಡಿದ್ರೋ ಅದು ಒಳ್ಳೆಯ ಕೆಲಸ ಮಾಡಬೇಕು ಇವತ್ತು ಬಂಡ್ಕೋಳಿಹಳ್ಳಿ ಗ್ರಾಮ ಪಂಚಾಯತಿ ಒಂದು ಕಚೇರಿನ ತೊಗೊಂಡ್ರೆ ಒಳ್ಳೆ ಹಳೆ ಮಿಷಿನ್ ಮನೆ ತೋಟಗಳಾಗ್ತೀವಿ ಆ ಮಿಷಿನ್ ಮನೆ ಇದ್ದಂಗೆ ಇದೆ ಬೇರೆ ಗ್ರಾಮಗಳಾಗಿ ನೋಡಿ ಕೋಟಿ ಕೋಟಿ ಖರ್ಚು ಮಾಡಿ ಒಳ್ಳೆ ಕಚೇರಿಗಳನ್ನ ಚೆನ್ನಾಗಿ ಮಾಡೋರ್ ಆ ಮಿಷಿನ್ ಮನೆಗೆ ಬರೋದು ಇವರು ಲೂಟಿ ಮಾಡ್ಕೊಂಡು ಪ್ರಿಂಟ್ಗಳು ಆಡ್ಕೊಂಡು ದುಡ್ಡು ಹೊಡ್ಕೊಂಡು ಹೋಗೋದು ಪಂಚಾಯತ್ ಸದಸ್ಯರು ಎಲ್ಲರೂ ಇನ್ನು ನಾವು ಊರಲ್ಲಿ ಒಬ್ಬ ಮಾಜಿ ಉಪಾಧ್ಯಕ್ಷ ಒಬ್ಬ ಬಿ ಕೆ ಮಂಜು ಅಂತ ಅವನು ಪೌಟಂಟಿ ಅವನು ಯಾರನ್ನ ಕ್ವಶನ್ ಮಾಡಿದ್ರೆ ಸಾಕು ಅವ್ರ ಕುಟುಂಬದವ್ರ ಮೇಲೆ ಹದಿನಾರಿಂದ ಇಪ್ಪತ್ತು ಜನಗಳನ್ನ ಬಿಟ್ಟು ಅಲ್ಲೇ ಮಾಡಿಸಿ ಮರಣಂತಿಗೆ ಹಲೆಗಳು ಮಾಡಿಸೋದು ಚಂದನ್ ಕುಮಾರ್ನನ್ನು ನನ್ನ ತಂಗಿ ಮಗನನ್ನು ಒಡಿಸಾಕ್ಬಿಟ್ಟ ಅವನು ಇವತ್ತೂ ಅವ್ನಿಗೆ ಒಂದು ಕಣ್ಣು ಕಾಣಿಸ್ತಾ ಇಲ್ಲ ಇನ್ನೊಂದು ಕಣ್ಣು ಸ್ವಲ್ಪ ಒಂದೊಂದು ಹತ್ತು ಪರ್ಸೆಂಟು ಕಾಣಿಸೋ ಸ್ಥಿತಿಯಲ್ಲಿದೆ ಅಂಥವನ್ನ ಈ ಮಿಂಟೋ ಹಾಸ್ಪಿಟ್ಲಿಗೆ ಈ ನಾಲ್ಕನೇ ತಾರೀಕು ಅವನಿಗೆ ಆಪ್ರೇಷನ್ಸ್ ಇದೆ ಅಂಥ ಇದ್ರೂ ಸಹ ಆ ಒಂದು ವಿಚಾರಗಳನ್ನೆಲ್ಲ ನಾವು ಏನಾರ ಕೆಣಕ್ತೀವಿ ನಾವೇನೋ ಹೇಳ್ತೀವಿ ಅಂದರೆ ಯಾರನ್ನ ಎತ್ಬಿಡೋದು ನಮ್ಮ ಮೇಲೇನೆ ಗಲಾಟೆ ಮಾಡೋದು ನಮ್ಮ ಮೇಲೇ ಹಲೆಗಳು ಮಾಡಿಸೋಕೆ ಭಾಳ ಪ್ರಯತ್ನ ಮಾಡ್ತಾವೆ ಇಡೀ ದಿನ ಬೆಳಗಾದ್ ಏನಾರು ಮಾಡಿ ಒಡ್ಸಾಕ್ರಿ ಇದು ಮಾಡಾಕ್ರಿ ಅಂತ ಹೇಳ್ತಾರೆ ಈ ಒಂದು ವಿಚಾರದಲ್ಲಿ ಬಾಗ್ಲೂರು ಪೊಲೀಸ್ ಪ್ರಕರಣ ದಾಖಲಾದರೂ ಸಹ ಆರೋಪಿಗಳ್ನ ಸರಿಯಾಗಿ ಹಿಡಿದಿಲ್ಲ ಇಲ್ಲಿ ಪೋರ್ಟ್ ಒಬ್ಬ ಎ ಸಿ ಪಿ ಇದ್ದಾನೆ ಆಮೇಲೆ ಇನ್ನೊಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದಾನೆ ಅವರು ಸಹನೂ ವ್ಯವಸ್ಥಿತವಾದಂಥ ಕೆಲಸಗಳು ಮಾಡ್ತಾ ಇಲ್ಲ ಆರೋಪಿಗಳ್ನ ನಡೀತಾ ಇಲ್ಲ ಅವನಿರೋದು ಹೋಗು ಬರೋ ತಿಂಗಳು ಒಂಬತ್ತನೇ ತಾರೀಕು ಬರುವತ್ತು ಟೊಮ್ಟೆ ಚಳುವಳಿ ಇಲ್ಲೇ ಮಾಡ್ತೀವಿ ಯಾಕಂದರೆ ಏನಂತ ತೋರಿಸ್ತೀವಿ ನಾವು ಯಾಕಂದ್ರೆ ಸುಮ್ಮ ಸುಮ್ಮನೆ ನಾವು ಹೋರಾಟ ಮಾಡ್ತಾ ಇಲ್ಲ ಎ ಸಿ ಪಿ ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ರೆ ಈ ಒಂದು ವಿಚಾರಗಳಲ್ಲಿ ನೀನು ಮಂಜಿನ ಕಡೆಯಿಂದ ದುಡ್ಡುಗಳಿಸ್ಕೊಂಡು ದುಡ್ಡು ದುಡ್ಡುಗಿಳಿಸ್ಕೊಂಡು ಚಾರ್ಜ್ ಶೀಟಲ್ಲಿ ಅವರಿಬ್ಬರನ್ನ ಕೈಲಿ ಬಿಟ್ಟು ನಾವು ಕಂಪ್ಲೇಂಟ್ ಕೊಡ್ತಿರೋಂಥ ಇನ್ನೊಬ್ಬರನ್ನ ಗೌಡರನ್ನ ಸೇರಿಸ್ಬಿಟ್ರ ನೀವು ಅವ್ರನ್ನ ಚಾರ್ಜ್ ಬಂಡ ಕೊಡುಗೆಯಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿ ನಡೀತಿರ್ತಕ್ಕಂಥ ಸತತವಾಗಿ ನಡೀತಿರ್ತಕ್ಕಂಥ ಎಲ್ಲ ಅಧಿಕಾರಿಗಳ ವಿರುದ್ಧ ನಾವು ಇವತ್ತು ಹೋರಾಟ ಹಮ್ಮಿಕೊಂಡಿದ್ದೇವೆ ಅಲ್ಲಿ ನಡೀತಾ ಇರ್ತಕ್ಕಂಥ ಟೆಂಡರ್ಗಳಾಗಲಿ ಬೇರೆ ಕಾಮಗಾರಿಗಳಾಗಲಿ ಎಲ್ಲ ರೀತಿಯಲ್ಲೂ ದಲಿತರ್ಗಿರ್ತಕ್ಕಂಥ ಸವಲತ್ತುಗಳಾಗಲಿ ಎಲ್ಲ ರೀತಿಯಲ್ಲೂ ವಂಚನೆಗಳು ನಡೀತವೆ ಅನ್ಯಾಯ ನಡೀತಾ ಇದೆ ಎಲ್ಲ ಅವರು ಇಷ್ಟ ಬಂದಂಗೆ ಮನ ಬಂದಂತೆ ಬರ್ತಿರ್ತಕ್ಕಂಥ ದುಡ್ಡನ್ನು ಇಷ್ಟ ಬಂದಂತೆ ಯೋ ಯೋಜನೆ ಯೋಜನೆದಲ್ಲಿ ರೂಪಿಸ್ಕೊಂಡು ಎಲ್ಲ ಕೊಳ್ಳೆ ಹೊಡಿತಾವ್ರೆ ಹಾಗಾಗಿ ಆ ಅವ್ರ ವಿರುದ್ಧ ಆ ಕಚೇರಿ ವಿರುದ್ಧ ಆ ಪಂಚಾಯಿತಿ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೇವೆ ಸಂಪೂರ್ಣ ವಿವರಣೆಗಳನ್ನ ನಮ್ಮ ಬಾಲಕೃಷ್ಣ ಅವರು ಹೇಳ್ತಾರೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಬಿ ಆರ್ ಮುನ್ರಾಜ್ ಅವರು ಹೇಳ್ತಾರೆ ಈ ಹೋರಾಟ ನಾವು ನಮ್ಮ ನ್ಯಾಯ ಸಿಗುವವರೆಗೂ ನಾವು ಹೋರಾಟನ ಸತತವಾಗಿ ಮುಂದುವರಿಸ್ತೀವಿ ನಡೀತಿರುವ ಅನ್ಯಾಯಿಗಳನ್ನು ಇವತ್ತು ನಾವು ಅದು ಕೇಳಕ್ಕೆ ಹೋರಾಟ ಆಗೋ ಮುಂದೆ ನಮ್ಮ ಅಧ್ಯಕ್ಷರು ನಾವು ಅವರು ಬಜೆಟ್ ಹಚ್ಚಿದ್ದಾರೆ ಇದಕ್ಕೆಲ್ಲ ನಮ್ಮ ಬೆಂಬಲ ಇದೆ ಹಿರಿಯ ಅಧಿಕಾರಿಗಳಿಗೆ ನಾವು ಮನ ಮನವಿ ಸಲ್ಲಿಸ್ತಾ ಇದ್ದೀವಿ ಅಂತ ಹೇಳಿ ಈ ಹೋರಾಟನ ಜಯಗೊಳಿಸಬೇಕು ಅಂತ ಬಿ ನಾವು ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವೋ ಬಂಡ್ಕೊಡುಗೆನಳ್ಳಿನಲ್ಲಿ ಶೇಕಡ ಇಪ್ಪತ್ತೈದರಷ್ಟು ದುಡ್ಡಿನ ಹಣಗಳನ್ನ ತಮ್ಮ ಸ್ವಾರ್ಥಕ್ಕೆ ಬಳಸ್ಕೊತಾ ಇದ್ದಾರೆ ತಮ್ಮ ಸ್ವಾರ್ಥಕ್ಕೆ ಬಳಸ್ಕೊಳ್ತಾ ಇರೋ ನಮ್ಮ ಅಧ್ಯಕ್ಷ ಪವಿತ್ರ ಅವರು ಆಮೇಲೆ ಫೋರ್ ಟ್ವೆಂಟಿ ಒಂಟಿ ನಮ್ಮ ಶಿವಣ್ಣ ಹಾಗೂ ಸಂಬಂಧಪಟ್ಟ ಕಾರ್ಯದರ್ಶಿಗಳ ವಿರುದ್ಧ ಇವತ್ತು ನಾವು ಪ್ರತಿಭಟನೆ ಹಂಕೊಂಡಿದ್ದೀವಿ ಈ ಪ್ರತಿಭಟನೆ ಹಬ್ಕೊಳ್ಳೋಕ್ಕೆ ಏನು ಅಂದರೆ ಪ್ರತಿಯೊಂದು ಟೆಂಡರ್ ಆಗಿರಲಿ ಯಾವುದೇ ಒಂದು ಕಾಮಗಾರಿಗಾಗಲಿ ಎಲ್ಲ ಕಲ್ಪೆ ಕಾಮಗಾರಿಗಳು ಯಾವುದರಲ್ಲಿ ಹೇಳುವಂಥದ್ದು ಕ ಕಾಮಗಾರಿ ಯಾವುದು ಇಲ್ಲವೇ ಇಲ್ಲ ಅದರಲ್ಲಿ ಅದರಲ್ಲಂತೂ ಈ ಬಿಲ್ ಕಲೆಕ್ಟರ್ ಆಮೇಲೆ ಶಿವಣ್ಣ ಅದನ್ನು ಫೋಟಲಾಗಿ ಫೋರ್ ಟ್ವೆಂಟಿ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ ಪ್ರತಿಯೊಂದು ಒಂದು ರೂಪಾಯಿ ಹಣವನ್ನು ದುಡ್ಡು ಮಾಡಿ ಮಾಡ್ಕೊಂಡು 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 ಇದು ಮಾಡೋದ್ರಿಂದ ಇವತ್ತಿನ ದಿನ ನಾವು ಅಲ್ಲಿನಂಥ ಅಧ್ಯಕ್ಷರು ಪವಿತ್ರ ಅವರ ಸದಸ್ಯತ್ವ ಅಧ್ಯಕ್ಷರನ್ನು ರದ್ದು ಮಾಡಿ ಈ ಯಾರು ಈ ಪೋಟ್ ಒಂಟಿಗಳು ನಾಗರಾಜು ಶಿವಣ್ಣ ಅವರು ಇದ್ದಾರೋ ಅವ್ರ ಮೇಲೆ ಸೂಕ್ತ ತನಿಖೆ ನಡೆಸಿ ಅವರು ತಪ್ಪಿಸಿದಂದಲೇ ಅವ್ರ ಮೇಲೆ ಸೂಕ್ತ ಕಾನೂಕ್ರಮ ಜಿಟ್ಟು ಇವತ್ತಿನ ದಿವಸ ಈ ನಾವು ನಮ್ಮ ಅಖಿಲ ಭಾರತ ರಹಿತ ಕ್ರಿಯಾ ಸಮಿತಿ ವತಿಯಿಂದ ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಆದಂಥ ಮುನರಾಜ್ ಅವರು ನಾವು ಆಮೇಲೆ ಅಧ್ಯಕ್ಷರಾದಂಥ ಶ್ರೀರಾಮುಲು ಅವರು ಸೇರಿಕೊಂಡು ಇದೊಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ ಒಂದು ವೇಳೆ ನಮ್ಮ ಪ್ರತಿಭಟನೆಯಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಸ್ಪಂದಿಸಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇದರ ಹೋರಾಟ ಇನ್ನೂ ಅಂದ್ಬಿಟ್ಟು ನಾನು ಎರಡು ಮಾತ್ರ ನೋಡಿಸ್ತೀನಿ ಮಕ್ಕಳಿಗೆ ಗ್ರಾಮ ಪಂಚಾಯಿತಲ್ಲಿ ಏನಾಗಿದೆ ಅಂದರೆ ಸುಮಾರು ಬಿಲ್ಲುಗಳು ಎಲ್ಲ ಕಳ್ಬಿಲು ಮಾಡೋದು ಈ ಕಾಮಗಾರಿಗಳು ಮಾಡ್ತೀವಿ ಅಂತ ಅಂದ್ಬಿಟ್ಟು ಮಾಡ್ತಾರೆ ಅದೆಲ್ಲ ಕಳಪೆ ಕಾಮಗಾರಿಗಳು ಅದು ನಾವೇ ಯಾವುದೂ ನೆಟ್ಟಿಗೆ ಇದು ಮಾಡಿಲ್ಲ ಈ ಕೆಲವು ಕಾಮಗಾರಿಗಳು ಮಾಡಿದ್ರು ಅದರಲ್ಲೂ ಎಲ್ಲ ಕಳ್ಬಿಲು ಮಾಡಿಕೊಂಡು ಅವ್ರ ಸ್ವಂತ ಇದಕ್ಕಾಗಿ ದುರ್ಬಳಕೆ ಮಾಡ್ಕೊತಾ ಇದ್ದಾರೆ ಸುಮಾತು ಯಾರನ್ನ ಕೇಳಿದ್ರು ಅದ್ರ ಬಗ್ಗೆ ಯಾರೂ ತಲೆ ಕೆಡ್ಸ್ಕೊಳ್ಳೋಲ್ಲ ಇವಾಗ ಅಧ್ಯಕ್ಷಗಳೇ ಆಗಲಿ ಉಪಾಧ್ಯಕ್ಷಗಳಾಗಲಿ ಯಾರೇ ಆಗಲಿ ಅವರಿವಾಗ ಅಧ್ಯಕ್ಷರು ಸೈನ್ ಮಾಡ್ತಾ ಅದರಲ್ಲಿ ಕಮಿಷನ್ನು ಇಷ್ಟು ಅಂದ್ಬಿಟ್ಟು ಈ ಬಿಲ್ ಕೊಡ್ತಾರಲ್ಲ ಈ ಬಿಲ್ ಕಲೆಕ್ಟ್ರು ಕಮಿಷನ್ ಇಷ್ಟು ಅಂದ್ಬಿಟ್ಟು ಅವ್ರಿಗೆ ಇದು ಮಾಡ್ತಾರೆ ಅದರಲ್ಲಿ ಅಧ್ಯಕ್ಷರುಗಳು ಶಾಮೀಲಾಗಿ ಉಪಾಧ್ಯಕ್ಷರುಗಳು ಇದರಲ್ಲಿ ಶಾಮೀಲಾಗಿ ಅದರಲ್ಲಿ ಹಣ ಲೂಟಿ ಮಾಡ್ಕೊಂಡು ಸುಮಾರು ಕೋಟಿ ಅಂದ ರೂಪಾಯಿ ಹೆಚ್ಚು ಕಮ್ಮಿ ಏನಿಲ್ಲ ಅಂದ್ರೂ ಒಂದು ಇನ್ನೂರು ಕೋಟಿ ವಂಚನೆ ಮಾಡಿದ್ದಾರೆ ನಮ್ಮ ಬಿ ಕೆ ಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಈ ಥರ ಸುಮಾರು ಲೂಟಿ ಮಾಡಿ ಎಷ್ಟೋ ಎಷ್ಟೋ ಹಣ ಮಾಡಿ ಬೇರೆ ಕಡೆ ಎಲ್ಲ ಜಮೀನಲ್ಲಿ ತೆಗೆದು ಇಷ್ಟೆಲ್ಲ ಇದು ಮಾಡಾರೆ ಒಬ್ಬ ಸಾಮಾನ್ಯ ಒಬ್ಬ ಸದಸ್ಯರಗಳಿಗೆ ಅಮ್ಮಮ್ಮ ಅಂದರೆ ಎಷ್ಟಿರ್ತಾರೆ ಸಂಬಳ ಅಂಥದ್ರಲ್ಲಿ ಬೇರೆ ಕಡೆ ಜಮೀನಲ್ಲಿ ತೆಗೆದು ಮನೆಗಳು ಕಟ್ಟಕ್ಕೆ ಅದು ಇದು ಅಂತಂದರೆ ಬರೀ ಈ ಥರ ಕಳ್ಬಿಲಿ ಮಾಡಿಕೊಂಡು ಈ ಥರ ಮಾಡ್ತಾಯಿದ್ದಾರೆ ಹಾಗಾಗಿ ನಾವು ಈ ಒಂದು ಹೋರಾಟ ಮುಖಾಂತರ ಈ ಒಂದು ತನಿಖೆ ಆಗಬೇಕು ಅಂತ ಅಂದ್ಬಿಟ್ಟು ನಾವು ಈ ಹೋರಾಟ ಮುಖಾಂತರ ಕೇಳಿಕೊಂಡು ನಾವು ಮನವೇನ ಸಂಸಕ್ಕೆ ಬಂದಿದ್ದೀವಿ ಹಾಗಾಗಿ ಹೋರಾಟ ಮುಖಂಡು ನಾವು ಇಷ್ಟೆಲ್ಲ ಇದು ಇದ್ದೀವಿ ಸರ್ ಪಂಚಾಯಿತಿ ಅಲ್ಲಿ ಒಂದು ಸ್ಕೂಲ್ ಕಟ್ಟಬೇಕು ಅಂದರೆ ಹತ್ತು ಲಕ್ಷ ಆಗಿದ್ದರೆ ಅದಕ್ಕೆ ಮೂವತ್ತು ಲಕ್ಷ ಬಿಲ್ ಮಾಡ್ತಾರೆ ಅದು ಕಳ್ಬೇಕಾಗ್ರಿ ಜನರಲ್ ಮನೆಗಳ ಬೋರ್ಡ್ ಹಾಕಿ ಇಪ್ಪತ್ತೈದು ಪರ್ಸೆಂಟ್ ಅಡಿ ಅವರು ಬಿಲ್ ಮಾಡ್ತಾರೆ ಅದು ದಲಿತರಿಗೆ ಸೇರಬೇಕಾಗಿರೋ ಹಣ ಅದನ್ನು ಲೂಟಿ ಮಾಡ್ತಾವ್ರೆ ಈ ಥರ ಬೇಜಾನ್ ಕಾಮಗಾರಿಗಳಲ್ಲಿ ಬೇಜಾನ್ ದುಡ್ಡು ಲ್ಯೂಟಿ ಮಾಡ್ತಾರೆ ಏನಿಲ್ಲ ಅಂದರೂ ಒಂದು ಚೆಕ್ ಸೈನ್ ಆಗಬೇಕು ಅಂದರೆ ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಇದು ಕಮಿಷನ್ ತಗೊಂಡು ಇವರು ಕಾಮಗಾರಿಗಳ್ ನಡೆಸೋದು ಹತ್ತು ಲಕ್ಷ ಕೆಲಸ ಮಾಡಿದರೆ ಮೂವತ್ತು ಲಕ್ಷ ಬಿಲ್ ಇದ್ದಾರೆ ಇವನ್ನೆಲ್ಲ ತನಿಖೆ ಮಾಡಿದ್ರೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಆ ಪಂಚಾಯತಿಯಲ್ಲಿ ಐದು ವರ್ಷ ಕೆಲಸ ಮಾಡಿದ್ದೀನಿ ಮಾಜಿ ನೌಕರನಾಗಿ ನನಗೆಲ್ಲ ಅದ್ರ ಬಗ್ಗೆ ಗೊತ್ತಿರೋದ್ರಿಂದ ಯಾರ್ಯಾರು ಎಸ್ಟೇಟ್ ಕಮಿಷನ್ ತೊಗೊಳ್ತಾರೆ ಹೆಂಗೆ ಹೆಂಗೆ ನಡೆಸ್ತಾರೆ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅದರಿಂದ ಹೇಳ್ತಾ ಇದ್ದೀನಿ ಐದು ವರ್ಷ ಅಲ್ಲಿ ಕೆಲಸ ಮಾಡಿದೆ ನನ್ನ ಸ್ವಾಭಿಮಾನ ಬಿಟ್ಟು ಆ ಕೆಲಸ ಬಿಟ್ಟು ನಾನು ಇದ್ರ ಬಗ್ಗೆ ಹೇಳಿದ್ದೀನಿ ಇನ್ನೂ ಬೇಜಾನೆಲ್ಲ ಊರಲ್ಲಿ ತಿಳಿಸ್ಕೊಟ್ಟಿದ್ದೀನಿ